ನಮಸ್ಕಾರ. ತೊಂಬತ್ತೊಂಬತ್ತು ಪರ್ಸೆಂಟ್ ಸೋಲುವ ಪಂದ್ಯವನ್ನ ಕೊನೆಯಲ್ಲಿ ಗೆದ್ದು ಬೀಗಿತು ಪಂಜಾಬ್ ಕಿಂಗ್ಸ್. ನೂರ ಹನ್ನೆರಡರ ಟಾರ್ಗೆಟ್ ಡಿಫೆಂಡ್ ಮಾಡಿ ವಿಶ್ವ ದಾಖಲೆ ನಿರ್ಮಿಸಿತು ಪಿಬಿಕೆಎಸ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಂಜಾಬ್ ಮತ್ತು ಕೆಕೆಆರ್ ನಡುವಿನ ಈ ಲೋ ಸ್ಕೋರಿಂಗ್ನ ಹೈ ಥ್ರಿಲ್ಲರ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೂವತ್ತೊಂದನೇ ಪಂದ್ಯವು ಪಂಜಾಬ್ ಕಿಂಗ್ಸ್ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಿತ್ತು. ನ್ಯೂ ಚಂಡೀಗಢನ ಮುಲ್ಲನ್ಪುರ್ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯವು ಲೋ ಸ್ಕೋರಿಂಗ್ ಪಂದ್ಯಕ್ಕೆ ಸಾಕ್ಷಿಯಾಗಿತ್ತು ಸ್ನೇಹಿತರೆ. ಈ ಪಂದ್ಯದಲ್ಲಿ ನೂರ ಹನ್ನೊಂದು ರನ್ಗಳಿಗೆ ಆಲ್ಔಟ್ ಆಗಿದ್ದ ಪಿಬಿಕೆಎಸ್ ತಂಡ ಪ್ರತಿಯಾಗಿ ಕೆಕೆಆರ್ ತಂಡವನ್ನು ತೊಂಬತ್ತೈದು ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಹನ್ನೆರಡು ರನ್ಗಳ ರೋಚಕ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಇದರೊಂದಿಗೆ ಈ ಆವೃತ್ತಿಯಲ್ಲಿ ತವರಿನಲ್ಲಿ ಪಿಬಿಕೆಎಸ್ ತಂಡ ಮೊದಲ ಗೆಲುವು ಕಂಡಿದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಂಡ ಪಂಜಾಬ್ ಕಿಂಗ್ಸ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು ಸ್ನೇಹಿತರೆ. ಆರಂಭಿಕ ಜೋಡಿ ಪ್ರಭ್ಸಿಮ್ರನ್ ಸಿಂಗ್ ಹಾಗೂ ಪ್ರಿಯಾಂಶ್ ಆರ್ಯ ತಂಡಕ್ಕೆ ಮೂವತ್ತೊಂಬತ್ತು ರನ್ಗಳ ಜೊತೆಯಾಟವನ್ನ ನೀಡಿದರು. ಈ ವೇಳೆ ಪ್ರಿಯಾಂಶ್ ಆರ್ಯ ಇಪ್ಪತ್ತೆರಡು ರನ್ ಬಾರಿಸಿ ಹರ್ಷಿತ್ ರಾಣಾರವರಿಗೆ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ ಅದೇ ಓವರ್ನಲ್ಲಿ Shreyas Iyer ಕೂಡ ಯಾವುದೇ ರನ್ ಕಲೆ ಹಾಕಲಾಗದೆ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಅದಾದ ಬಳಿಕ ಪ್ರಭ್ಸಿಮ್ರನ್ ಸಿಂಗ್ ಮೂವತ್ತು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಅದಾದ ನಂತರ ಬಂದ ಯಾವೊಬ್ಬ ಬ್ಯಾಟರ್ ಕೂಡ ಎರಡಂಕಿ ಮೊತ್ತ ದಾಟಲೇ ಇಲ್ಲ ಸ್ನೇಹಿತರೆ. ನೇಹಾಲ್ ವಧೇರಾ ಹತ್ತು ರನ್ ಬಾರಿಸಿದರಾದರೂ ಅದೇನು ಅಷ್ಟು ಇಂಪ್ಯಾಕ್ಟ್ ಬೀರಲಿಲ್ಲ. ಇನ್ನು ಕೊನೆ ಹಂತದಲ್ಲಿ ಶಶಾಂಕ್ ಸಿಂಗ್ ಹದಿನೆಂಟು ರನ್ ಬಾರಿಸಿ ತಂಡದ ಮೊತ್ತವನ್ನು ನೂರು ರನ್ಗಳ ಗಡಿ ದಾಟಿಸಿದರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ತಂಡವು ಹದಿನೈದು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕೇವಲ ನೂರ ಹನ್ನೊಂದು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ಮತ್ತು ಅತ್ತ ಕಲ್ಕತ್ತಾ ತಂಡದ ಪರ ಬೌಲಿಂಗ್ನಲ್ಲಿ Harshit Raana ಮೂರು ಹಾಗೂ Varun Chakravarthy ಮತ್ತು ವೈಭವ್ ಅರಾರಾ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಪಂದ್ಯ ಗೆಲ್ಲಲು ನೂರ ಹನ್ನೆರಡು ರನ್ಗಳ ಲೋ ಸ್ಕೋರಿಂಗ್ ಟಾರ್ಗೆಟ್ ಬೆನ್ನಟ್ಟಿದಂತಹ ಪಂಜಾಬ್ ಕಿಂಗ್ಸ್ ತಂಡವು ಮೊದಲ ಓವರ್ನಲ್ಲೇ ಹಿನ್ನಡೆ ಅನುಭವಿಸಿತು. ಕ್ವಿಂಟಾನ್ ಡಿಕಾಕ್ ಎರಡು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ Sunil Narine ಐದು ರನ್ಗಳಿಗೆ ಸುಸ್ತಾದರು ಸ್ನೇಹಿತರೆ. ಆದಾಗ್ಯೂ Ajinkya Rahane ಹದಿನೇಳು ರನ್ ಸಿಡಿಸಿ ಕೊಂಚ ಹೊತ್ತು ಫೈಟ್ ನೀಡಿದರಾದರೂ ಅವರನ್ನ ಪೆವಿಲಿಯನ್ ಗಟ್ಟುವಲ್ಲಿ ಚಹಲ್ ಯಶಸ್ವಿಯಾದರು. ಅಂಗಕ್ರಿಶ್ ರಘುವಂಶಿ ಮೂವತ್ತೇಳು ರನ್ ಸಿಡಿಸಿ ಗೆಲುವಿಗಾಗಿ ಹೋರಾಟ ನೀಡಿದರಾದರೂ ಅವರಿಗೂ ಕೂಡ ಚಹಲ್ ಪೆವಿಲಿಯನ್ ಹಾದಿ ತೋರಿಸಿದರು. ಅದಾದ ಬಳಿಕ ಬಂದ ವೆಂಕಟೇಶ್ ಅಯ್ಯರ್ ಏಳು, ರಿಂಕು ಸಿಂಗ್ ಎರಡು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ನಂತರ ರಮನ್ದೀಪ್ ಸಿಂಗ್ ಕೂಡ ಒಂದು ರನ್ಗಳಿಗೆ ಪೆವಿಲಿಯನ್ ಸೇರಿಕೊಂಡರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ತಂಡವು ಎಪ್ಪತ್ತೊಂಬತ್ತು ರನ್ಗಳಿಗೆ ಎಂಟು ವಿಕೆಟ್ ಕಳೆದುಕೊಂಡು ಸೋಲಿನ ದವಡೆಗೆ ಸಿಲುಕಿಕೊಂಡಿತು. ಆದಾಗ್ಯೂ ಕೊನೆಯಲ್ಲಿ Andre Ressell ಇರುವ ಕಾರಣ ಗೆಲುವಿನ ಭರವಸೆಯನ್ನ ಹುಟ್ಟಿಸಿದರು. ಆದರೆ ಹದಿನೈದು ಪಾಯಿಂಟ್ ಒಂದನೇ ಎಸೆತದಲ್ಲಿ Andre Ressell ಕೂಡ ಹದಿನೇಳು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ತಂಡ ಹದಿನೈದು ಪಾಯಿಂಟ್ ಒಂದು ಓವರ್ಗಳಲ್ಲಿ ತೊಂಬತ್ತೈದು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು ಸ್ನೇಹಿತರೆ. ಈ ಮೂಲಕ ನೂರ ಹನ್ನೊಂದು ರನ್ಗಳ ಅಂದ್ರೆ ಲೋಯೆಸ್ಟ್ ಟಾರ್ಗೆಟ್ ಡಿಫೆಂಡ್ ಮಾಡಿ ಪಂದ್ಯ ಗೆದ್ದ ವಿಶ್ವ ದಾಖಲೆಯನ್ನ ಇದೀಗ ಪಿಬಿಕೆಎಸ್ ನಿರ್ಮಿಸಿದೆ. ಇನ್ನು ಅತ್ತ ಪಂಜಾಬ್ ತಂಡದ ಪರ ಬೌಲಿಂಗ್ನಲ್ಲಿ ಯುಜಿ ಚಹಲ್ ನಾಲ್ಕು ಹಾಗೂ Marco Jansen ಮೂರು ವಿಕೆಟ್ ಪಡೆದುಕೊಂಡರು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.